ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to our GVC Healthy Life channel. Friends, ಇವತ್ತು ನಾನು ಚಕ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಮತ್ತು ತುಂಬಾ ಟೇಸ್ಟಿಯಾಗಿ ನಾವು ಮನೆಯಲ್ಲೇ ಕ್ರಿಸ್ಪಿ ಆದಂತಹ ಒಂದು ಚಕ್ಲಿನ ಮಾಡ್ಕೋಬೋದು. ಅದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ನೋಡಿಬಿಟ್ಟು ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಹೇಗಿತ್ತು ಅಂತ. ಖಂಡಿತ ನೀವು ನಾನು ಮಾಡೋ ರೀತಿಯಲ್ಲಿ ನೀವು ಮನೆಯಲ್ಲಿ ಟ್ರೈ ಮಾಡಿದ್ರೆ ಸ್ವಲ್ಪನೂ ಚಕ್ಲಿ ಎಲ್ಲೂ ಕೆಟ್ಟೋಗೋದೇ ಇಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಸೊ ಹಂಗಾಗಿ ಇದೇ ರೀತಿಯಲ್ಲಿ ನೀವು ಫಾಲೋ ಮಾಡಿಬಿಟ್ಟು ಮನೆಯಲ್ಲಿ ಆರಾಮಾಗಿ ಚಕ್ಲಿನ ಮಾಡ್ಕೋಬೋದು. ತುಂಬಾ ಈಸಿಯಾದಂತಹ ಟ್ರಿಕ್ಸ್ನ ಹೇಳ್ಕೊಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಈ ಒಂದು ಮಳೆಗಾಲದಲ್ಲಿ ಗರಿ ಗರಿಯಾಗಿ ಸಂಜೆಗೆ ಅಥವಾ ಮಕ್ಕಳಿಗೆ ಮಧ್ಯಾಹ್ನ ಸ್ನ್ಯಾಕ್ಸಿಗೆ ಏನಾದರೂ ಬಾಕ್ಸಿಗೆ ಹಾಕಬೇಕು ಅಂದರೆ, ಅಥವಾ ನಾವು ಎಲ್ಲಾದರೂ ಮನೆಯಿಂದ ಹೊರಗಡೆಯಿಂದ ಬಂದು ಏನಾದರೂ ತಿನ್ನಬೇಕು ಅಂದರೆ ಟೀ ಜೊತೆಗೆ ಅಥವಾ ಬಿಡುವಾದ ಟೈಮಲ್ಲಿ ಇದನ್ನು ಆರಾಮಾಗಿ ನಾವೇ ಮಾಡ್ಕೊಂಡು ತಿನ್ಬೋದು. ಯಾಕಂದರೆ ಹೊರಗಡೆ ಆಯಿಲು ಚೆನ್ನಾಗಿರಲ್ಲ. ಸೊ ಹಂಗಾಗಿ ನಾವೇ ನಮ್ಮ ಮನೆಯಲ್ಲಿ ತಯಾರು ಮಾಡ್ಕೊಂಡು ತಿನ್ಬೋದು. ಓಕೆ ಫ್ರೆಂಡ್ಸ್, ನಾನು ಈ ಒಂದು ಚಕ್ಲಿ ಮಾಡೋಕ್ಕೆ ಏನೇನು ತಗೊಂಡಿದ್ದೀನಪ್ಪ ಅಂದರೆ, ಒಂದು ಬಟ್ಲಲ್ಲಿ ಹುರಿಗಡಲೆ ಹಿಟ್ಟು, ಮತ್ತೊಂದು ಬಟ್ಲಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ನಾನು ಈ ಒಂದು ಹುರಿಗಡಲೆ ಹಿಟ್ಟನ್ನು ಯಾವ ರೀತಿ ರೆಡಿ ಮಾಡಿಕೊಂಡೆ ಅಂದರೆ, ಈ ಕಡಲೆನ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದನ್ನು ಮಿಕ್ಸಿ ಮಾಡಿಕೊಂಡು ಈ ರೀತಿಯಾಗಿ ಜರಡಿ ಮಾಡ್ಕೊಂಡಿದ್ದೀನಿ. ಈ ಹುರಿಗಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ನಾವು ಜರಡಿ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಏನಾದರೂ ಕಾಳು ಕಾಳು ಥರ ಸಿಕ್ಬಿಟ್ರೆ ಚಕ್ಲಿ ಒತ್ತಬೇಕಾದ್ರೆ ನಮಗೆ ಚಕ್ಲಿ ಒಡೆದೋಗ್ಬಿಡುತ್ತೆ, ಮುರಿದೋಗುತ್ತೆ. ಸೊ ಹಂಗಾಗಿ ಕಾಳು ಏನೂ ಇಲ್ದಂಗೆ ನೀಟಾಗಿ ನಾವು ಜರಡಿ ಮಾಡಿಕೊಂಡು ಈ ಒಂದು ಹಿಟ್ಟನ್ನು ತಗೋಬೇಕು. ಈ ಒಂದು ಹಿಟ್ಟನ್ನು ಎರಡನ್ನೂ ಹೊಂದಿಸ್ಕೊಂಡು ಈ ಹಿಟ್ಟಿಗೆ ಸ್ವಲ್ಪ ಅರಿಶಿನ ಪೌಡ್ರು, ಹಾಗೆ ಕಲರ್ಗೋಸ್ಕರ, ಹಾಗೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕಾಗುತ್ತೆ. ಸೊ ಇಲ್ಲಿ ನಾನು ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ ಮತ್ತು ಸ್ವಲ್ಪ ಓಂಕಾಳನ್ನು ಹಾಕಿದ್ದೀನಿ. ಈ ಓಂಕಾಳಂತೂ ಈ ಒಂದು ಚಕ್ಲಿಗೆ ಬೇಕೇ ಬೇಕು, ಯಾಕಂದರೆ ಸ್ವಲ್ಪ ಟೇಸ್ಟು ಅದೇ ಫ್ಲೇವರು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಓಂಕಾಳನ್ನು ಹಾಕಿದ್ದೀನಿ. ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಈ ಒಂದು ಐಟಮ್ಗಳೆಲ್ಲನೂ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡು ನಾವು ನೀಟಾಗಿ ಕಲಿಸ್ಕೋಬೇಕು. ಸೊ ಈ ಒಂದು ಹಂತದಲ್ಲಿ ನಾವು ಈ ಎಲ್ಲದನ್ನು ಒಂದು ಕೊಳ ಆಗಿ ಫಸ್ಟು ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು, ಬಿಸಿ ಮಾಡಿರೋ ನೀರನ್ನು ಇಲ್ಲಿ ತಗೋಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಬಿಸಿ ಮಾಡಿರುವಂತಹ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಎಣ್ಣೆ ಬಿಸಿ ಇರೋದ್ರಿಂದ ನಾನು ಸ್ವಲ್ಪ ಸ್ಪೂನಲ್ಲೇ ಈ ಒಂದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಹಿಟ್ಟನ್ನು. ಹಾಗೆ ಇದಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊಂಡಿರುವಂತಹ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ತಣ್ಣೀರು ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚನಿಗಿಂತ ಚೂರು ಬಿಸಿ ಇರಬೇಕು. ತೀರಾ ತಣ್ಣಗೆ ಮಾಡ್ಕೊಂಡ್ರೆ ಸರಿಯಾಗಲ್ಲ ಹಿಟ್ಟು. ಹಾಗಾಗಿ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಂಡಿರೋ ನೀರನ್ನು ತಗೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನಾವು ಹಿಟ್ಟನ್ನು ಗಂಟಿಲ್ಲದೆ ನೀಟಾಗಿ ಕಲಿಸ್ಕೋಬೇಕು. ಇದೊಂದು ಹಂತ ತುಂಬಾ ಮುಖ್ಯ ಆಗುತ್ತೆ. ಇಲ್ಲಿ ನೀಟಾಗಿ ನಾವು ಯಾವ ರೀತಿಯಾಗಿ ಹಿಟ್ಟು ಕಲಿಸ್ಕೊಳ್ತೀವೋ ಆ ರೀತಿಯಾಗಿ ನಮಗೆ ಚಕ್ಲಿ ಬರುತ್ತೆ. ಫಸ್ಟ್ ಟೈಮ್ ಮಾಡೋರಂತೂ ಸ್ವಲ್ಪ ರಿಸ್ಕ್ ಅನಿಸುತ್ತೆ, ಯಾಕಾದರೂ ಮಾಡೋಕ್ಕೋದ್ನಪ್ಪ ಇದು ಅನಿಸುತ್ತೆ. ನನಗೂ ಫಸ್ಟ್ ಟೈಮ್ ಹಂಗೆ ಆಗಿದ್ದು. ಈ ಎರಡೇ ಸಲ ಮಾಡಿದಾಗ ಅಷ್ಟೊಂದೇನು ಅನ್ನಿಸ್ಲಿಲ್ಲ, ಆರಾಮಾಗಿ ಮಾಡ್ಬೋದು. ಯಾಕಂದರೆ ಒಂದು ಸಲ ಕೆಟ್ಟೋದ್ಮೇಲೆ ಮತ್ತೆ ಇನ್ನೊಂದು ಸಲ ಯಾವ ರೀತಿ ಮಾಡ್ಬೋದು ಅಂತ ಗೊತ್ತಾಗೋದು. ಈ ಒಂದು ಹಿಟ್ಟನ್ನು ನಾನು ಚಕ್ಲಿ ಒತ್ತಾ ಒಳ್ಳೆಗೆ ಹಾಕ್ಬಿಟ್ಟು ನೋಡಿ ಈ ರೀತಿ ಆರಾಮಾಗಿ ನಾನು ಒಬ್ಬಳೇ ಈ ರೀತಿಯಾಗಿ ತಿರುಗ್ತಾ ಇದ್ದೀನಿ. ಎಷ್ಟು ನೀಟಾಗಿ ಚಕ್ಲಿ ಬರ್ತಾಯಿತ್ತು ನೋಡಿರಿ. ನನಗೆ ಕೆಳಗಡೆ ಯಾವ ರೀತಿ ಬೀಳುತ್ತೆ ಅಂತಲೇ ಗೊತ್ತಾಗ್ತಿರಲಿಲ್ಲ. ಸೊ ಸುಮ್ಮನೆ ಒಂದು ಇದು ಅಂದಾಜಲ್ಲಿ ಸುಮ್ಮನೆ ಹಿಂಗೆ ತಿರುಗ್ತಾ ಇದ್ದೆ, ಬಟ್ ನೀಟಾಗಿ ಬಂತಿತ್ತು ನೋಡಿ. ನೀವು ಈ ರೀತಿಯಾಗಿ ಆರಾಮಾಗಿ ಚಕ್ಲಿನ ಮನೆಯಲ್ಲೇ ಮಾಡ್ಕೋಬೋದು. ಸುಮ್ಮನೆ ಹೊರ್ಗಡೆ ತಂದು ತಿನ್ನೋದ್ಕಿಂತ ಮನೆಯಲ್ಲಿ ಮಾಡ್ಕೋಬೋದಲ್ವಾ. ಇಲ್ಲಿ ಯಾವುದೂ ಕಷ್ಟ ಆಗಲ್ಲ, ಎಲ್ಲ ಐಟಮಲ್ಲೂ ಮನೆಯಲ್ಲೇ ಇರ್ತವೆ. ಹಾಗಾಗಿ ನಾವು ಆರಾಮಾಗಿ ಈಸಿಯಾಗಿ ಮನೆಯಲ್ಲೇ ಏನೇನು ಬೇಕೋ ಅದನ್ನು ಮಾಡ್ಕೊಂಡು ತಿನ್ಬೋದು. ಅದರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಲ್ವಾ. ಹಾಗಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಚಕ್ಲಿ ಬರ್ತೈತಿ. ಎಲ್ಲೂ ಸಹ ಕಿತ್ತೋಗಲಿಲ್ಲ, ಮತ್ತು ಅದು ಚಕ್ಲಿ ಹರಿದೋಗ್ಲಿಲ್ಲ. ಅಷ್ಟು ನೀಟಾಗಿ ಪೂರ್ತಿ ಕಂಟಿನ್ಯೂಯಸ್ಸಲ್ಲಿ ಬರ್ತಾನೆ ಇತ್ತು. ಅದು ಮುರಿದು ಬೀಳಲೇ ಇಲ್ಲ, ಅಷ್ಟು ನೀಟಾಗಿ ಹಿಟ್ಟು ಬಂದಿತ್ತು. ನನಗೆ ಪರವಾಗಿಲ್ಲ ಅಂತ ಅನ್ನಿಸ್ತು, ಬಂದಿತ್ತು. ಬಟ್ಟು ಟೇಸ್ಟ್ ಚೆನ್ನಾಗಿತ್ತು, ನೀಟಾಗಿ ಬಂದಿತ್ತು. ಇದಕ್ಕಿಂತಲೂ ನೀಟಾಗಿ ಏನು ಯಾರೂ ಮಾಡಲ್ಲ ಅಂದ್ಕೋತೀನಿ. ಹಂಗಂತ ನಂದೇ ಫೈನಲ್ ಏನಲ್ಲ, ಮಾಡ್ತಾರೆ. ಬಟ್ ನನಗೆ ನಾನು ಮಾಡಿದ್ದು ಚೆಂದ, ಪರವಾಗಿಲ್ಲ ನಾನು ಇಷ್ಟು ಮಾಡಿದ್ನಲ್ಲ ಅಂತ ಖುಷಿ ಆಯಿತು. ನೀವು ಕೂಡ ಒಮ್ಮೆ ಈ ರೀತಿಯಾಗಿ ಚಕ್ಲಿನ ಮನೆಯಲ್ಲೇ ಮಾಡ್ಕೊಂಡು ತಿಂದು ಯಾವ ರೀತಿಯಾಗಿತ್ತು ಅಂತ ಕಾಮೆಂಟ್ಸ್ ಮಾಡಿ ಫ್ರೆಂಡ್ಸ್.
ಈ ಒಂದು ಚಕ್ಲಿನ ಮಾಡ್ಕೊಂಡು ನಾವು ಸೇವ್ ಮಾಡ್ಕೊಂಡು ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ನಮಗೆ ಬೇಕು ಅಂದಾಗೆಲ್ಲ ತಿನ್ಬೋದು. ಸ್ನ್ಯಾಕ್ಸ್ ಬೇಕು ಅಂತ ನಾವು ಎಲ್ಲೂ ಹುಡ್ಕಕ್ಕೆ ಹೋಗೋ ಅವಶ್ಯಕತೆಯೇ ಇರಲ್ಲ. ಟೀ ಜೊತೆಗೆ ನಾವು ಆರಾಮಾಗಿ ಇದನ್ನು ಸೇವನೆ ಮಾಡ್ಬೋದು. ಈ ರೀತಿಯಾಗಿ ನಾನು ಚಕ್ಲಿನೆಲ್ಲ ಒತ್ಕೊಂಬಿಟ್ಟು, ಒತ್ತಿದ ನಂತರ ಬಾಣಲೆನ ಕಾಯಕ್ಕಿಟ್ಟಿದ್ದೆ ಎಣ್ಣೆ ಹಾಕ್ಬಿಟ್ಟು. ಸೊ ಆ ಎಣ್ಣೆ ಕಾದ ತಕ್ಷಣ ಸ್ಟವ್ ಮೇಲೆ ನಾನು ಈ ಚಕ್ಲಿನ ಒಂದೊಂದೇ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡೆ. ನೀಟಾಗಿ ಕೈಯಲ್ಲೇ ಹಾಕ್ಕೊಂಡೆ ನಾನು. ಎಲ್ಲೂ ಸಹ ಚಕ್ಲಿಗಳು ಕಿತ್ತೋಗಲಿಲ್ಲ, ಆರಾಮಾಗಿ ಬಂತು. ಈ ಒಂದು ಅಳತೆನ ಹೇಳ್ತೀನಿ. ನಾವು ಒಂದು ಬಟ್ಲ ಅಕ್ಕಿ ಹಿಟ್ಟು ತಗೊಂಡ್ರೆ ಅರ್ಧ ಬಟ್ಲು, ಮುಕ್ಕಾಲು ಬಟ್ಲು ಅವಶ್ಯಕತೆ ಇರಲ್ಲ. ಅರ್ಧ ಬಟ್ಲು ಅಚ್ಚಗಡ್ಲೆ ಹಿಟ್ಟನ್ನು ತಗೊಂಡ್ರೆ ಅಷ್ಟು ಸಾಕಾಗುತ್ತೆ. ಅಷ್ಟು ತಗೊಂಡ್ರೆ ನೀಟಾಗಿ ಚಕ್ಲಿ ಬರುತ್ತೆ. ಹಂಗೆ ಆ ರೀತಿಯಾಗಿ ನಾವು ಅಳತೆನ ನೋಡ್ಕೊಂಬಿಟ್ಟು ಹಿಟ್ಟನ್ನು ಕಲಸ್ಕೊಂಡ್ರೆ ನಮಗೆ ಚಕ್ಲಿ ಎಲ್ಲೂ ಒಡೆದೋಗೋಲ್ಲ, ಅಷ್ಟು ನೀಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಈ ಒಂದು ಚಕ್ಲಿ ಎರಡೂ ಸೈಡು ಸಹ ಬೇಯ್ತಾ ಐತೆ. ಚಕ್ಲಿ ಆ ಎಣ್ಣೆಲಿ ಹಾಕಿದ ತಕ್ಷಣವೇ ನಾವು ಸೌಟನ್ನು ಇಟ್ಟು ಹಿಂಗೆ ತಿರುವಾಕ್ಬಾರ್ದು, ಯಾಕಂದರೆ ಅವಾಗ ಕಿತ್ತೋಗ್ಬಿಡುತ್ತೆ. ಎಣ್ಣೆಯಿಂದ ಮೇಲೆ ಬಂದಾಗ ಚಕ್ಲಿ ನಾವು ಅದನ್ನು ತಿರುವಾಕಕ್ಕೆ ಹೋಗಬೇಕು. ಆವಾಗ ಎರಡು ಸೈಡು ಚೆನ್ನಾಗಿ ಬೇಯುತ್ತೆ, ಆವಾಗ ಚಕ್ಲಿ ನಮಗೆ ಒಡೆದೋಗಲ್ಲ, ನೀಟಾಗಿ ಶೇಪ್ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ನಾವು ಲೋ ಫ್ಲೇಮಲ್ಲೇ ಚಕ್ಲಿನ ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಹೊರಗಡೆ ಕರ್ರಗಾಗಿರುತ್ತೆ, ಒಳಗಡೆ ಬೆಂದಿರಲ್ಲ. ಹಾಗಾಗಿ ನಿಧಾನಕ್ಕೆ ಆದರೂ ಪರವಾಗಿಲ್ಲ, ನೀಟಾಗಿ ಬೇಯಿಸ್ಕೋಬೇಕು. ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಎರಡನೇ ಟೈಮು ಹಾಕ್ತಾಯಿದ್ದೀನಿ ನೋಡಿರಿ, ಎಷ್ಟು ನೀಟಾಗಿ ಬರ್ತೈತೆ. ಕೈಯಲ್ಲಿ ನಾವು ಆರಾಮಾಗಿ ತೆಗೆದ್ಬಿಟ್ಟು ಹಾಕ್ಬೋದು. ಅದು ಎಣ್ಣೆ ಕಾದ ತಕ್ಷಣ ಮೇಲೆ ಒಂದು ಚಕ್ಲಿ ತೇಲಿ ಬರುತ್ತೆ. ಆವಾಗ ನಾವು ಎರಡು ಸೈಡು ಸಹ ನೀಟಾಗಿ ಬೇಯಿಸ್ಕೊಂಡು ಆ ಒಂದು ಕಲರ್ ನೋಡ್ಕೊಂಡು ಅದೇ ಥರ ಗುಳ್ಳೆ ಎಲ್ಲ ನಿಲ್ತಾವಲ್ಲ ಆ ಎಣ್ಣೆಯಲ್ಲಿ, ಆವಾಗ ನಾವು ಅದನ್ನು ತೆಗೆದುಬಿಟ್ರೆ ಚಕ್ಲಿ ಆರಾಮಾಗಿ ಎರಡೂ ಸೈಡು ಸಹ ನೀಟಾಗಿ ಫ್ರೈ ಆಗಿರುತ್ತೆ. ಸೊ ಈ ರೀತಿಯಾಗಿ ನೀವು ಆರಾಮಾಗಿ ಮನೆಯಲ್ಲಿ ಚಕ್ಲಿನ ಮಾಡ್ಕೋಬೋದು ಅಲ್ವಾ? ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಈ ಹೊರ್ಗಡೆ ತಿನ್ನೋದ್ರಿಂದ ನಮಗೆ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಎಷ್ಟೋ ಖುಷಿ ಅನಿಸುತ್ತಲ್ವ, ಎಂತೆಂಥ ಎಣ್ಣೆಲಿ ಮಾಡಿರ್ತಾರೋ ಏನೋ ಅನಿಸುತ್ತೆ. ಹಾಗಾಗಿ ಫ್ರೆಶ್ಶಾಗಿ ಮನೆಯಲ್ಲೇ ವಾರಕ್ಕೊಮ್ಮೆ ಮಾಡ್ಕೊಂಡು ಆರಾಮಾಗಿ ಇಟ್ಕೋಬೋದು, ನಮಗೆ ಬೇಕಾದಾಗ ನಾವು ತಿನ್ಬೋದು.
ಈ ಒಂದು ಟೈಮಲ್ಲಿ ನಮಗೆ ಮುಕ್ಕಾಲು ಭಾಗ ಚಕ್ಲಿ ಬೆಂದಾಗಿರುತ್ತೆ. ಸೊ ಗುಳ್ಳೆಗಳೆಲ್ಲ ನಿಲ್ಲಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತವೆ. ಆವಾಗ ನಾವು ಎರಡು ಸೈಡು ಒಂದು ಸ್ವಲ್ಪ ನೀಟಾಗಿ ಕಲರ್ ಬರೋವರೆಗೂ ಬೇಯಿಸ್ಕೊಬಿಟ್ಟು ತೆಗೆದುಬಿಟ್ರೆ ಚಕ್ಲಿ ರೆಡಿಯಾಗೋಗುತ್ತೆ. ಒಂದು ಅಡುಗೆ ಮಾಡೋದು ಸಹ ಒಂದು ಕಲೆ ಅಲ್ವಾ? ನಾವು ಯಾವ ರೀತಿಯಾಗಿ ಒಂದೊಂದು ಅಡುಗೆಗೆ ಒಂದೊಂದು ಹೆಸರಿಟ್ಟರೆ ಅದೇ ಒಂದು ಅಡುಗೆ ಆಗುತ್ತಲ್ವಾ? ಸೊ ಹಂಗಾಗಿ ಡೈಲಿ ವೆರೈಟಿ ವೆರೈಟಿಯಾಗಿ ಕಲರ್ಫುಲ್ಲಾಗಿ ನಾವು ಆರಾಮಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವಲ್ವಾ, ಬಾಯಲ್ಲಿ ನೀರು ಬರೋ ಥರ ಕಾಣಿಸ್ತಾ ಇದೆ ಅನಿಸುತ್ತಲ್ವಾ? ಯಾವ ಅಡುಗೆನೂ ಮಾಡೋದು ಕಷ್ಟನೇ ಅಲ್ಲ, ಆರಾಮಾಗಿ ಈಸಿಯಾಗಿ ನಾವು ಮಾಡ್ಬೋದು. ನಾನು ಈ ರೀತಿಯಾಗಿ ಚಕ್ಲಿನ ಅಷ್ಟೂ ಸಹ ಮಾಡ್ಕೊಂಡೆ ನೋಡಿರಿ. ಈ ಕಡೆ ಫ್ರೈ ಆಗಿರುವಂತಹ ಚಕ್ಲಿ ರೆಡಿ ಇದ್ದಾವೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ. ಎಳ್ಳೂ ಸಹ ಹಾಕ್ಕೊಂಡ್ಲೇಬೇಕು ನಾವು. ಎಳ್ಳು ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಅನಿಸುತ್ತೆ, ನಮಗೆ ತಿನ್ನಬೇಕನ್ಸುತ್ತೆ. ಹಾಗೆ ಈ ಒಂದು ಚಕ್ಲಿ ತುಂಬಾ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಮತ್ತು ತುಂಬಾ ಕ್ರಿಸ್ಪಿಯಾಗಿ ಕೂಡ ಬಂದಿದ್ವು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ. ಸೇಮ್ ಅಂಗಡಿಯಲ್ಲಿ ಯಾವ ಥರ ಸಿಗುತ್ತೋ ಅದೇ ಥರ ಕಾಣಿಸ್ತಾ ಇದ್ದಾವೆ. ಬಟ್ ಇವು ಮನೆಯಲ್ಲೇ ಮಾಡಿರುವಂತಹ ಚಕ್ಲಿ ತುಂಬಾ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ನೋಡಿರಿ ಯಾವ ರೀತಿಯಾಗಿ ಮುರಿದ್ರೆ ಎಷ್ಟು ನೀಟಾಗಿ ಮುರಿತಾಯಿತ್ತು ನೋಡಿರಿ. ಅಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಚಕ್ಲಿ. ಹಾಗೆ ಮುರಿದ್ರೆ ಹಿಂಗೆ ಪಳ್ಳನ ಥರ ಹಿಂಗೆ ಸೌಂಡ್ ಬರ್ತಿತ್ತು, ಅಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ನೋಡಿರಿ. ಎಲ್ಲೂ ಸಹ ಚಕ್ಲಿ ಮುರಿದೋಗಿಲ್ಲ, ಅಷ್ಟು ನೀಟಾಗಿ ಶೇಪು ನಾನು ಯಾವ ರೀತಿಯಾಗಿ ಮಾಡಿದ್ನ ಅದೇ ರೀತಿಯಾಗಿ ಬಂದಿದೆ ನೋಡಿರಿ. ತುಂಬಾ ಟೇಸ್ಟಿಯಾಗಿದ್ವು. ನಮ್ಮ ಮನೇಲಂತೂ ನಾವು ಪರದಾಡ್ಕೊಂಡು ತಿಂದು ಹಾಕ್ಬಿಟ್ವಿ ಚಕ್ಲಿನ. ನಿಮಗೂ ಕೂಡ ಈ ಒಂದು ವಿಡಿಯೋ ಖಂಡಿತ ಇಷ್ಟ ಆಗಿರುತ್ತೆ ಅಂದ್ಕೋತೀನಿ. ನೀವು ಸಹ ಇದೇ ಥರ ಚಕ್ಲಿ ಮಾಡ್ಕೊಂಡು ತಿನ್ನಿ. ಮತ್ತೆ ಸಿಗೋಣ, ಬಾಯ್, ಟೇಕ್.